ನೀವು ಬೆಟ್ಟ ಹತ್ತೋಂಗಿಲ್ಲ, ಇಷ್ಟು ನಡೆಯೋಂಗಿಲ್ಲ, ರೆಸ್ಟ್ ತಗೋಬೇಕು, ಬೆಡ್ ರೆಸ್ಟ್ ಅಲ್ಲಿ ಇರಬೇಕು, ಪ್ರತಿಯೊಂದು ತುಂಬಾ ಕಂಡೀಷನ್ಗಳಿತ್ತು ಜೀವನ ಮಾಡಕ್ಕೆ. ಉಸಿರು ಮಾತ್ರ ಆಡಿ ಅನ್ನೋ ತರ ಇತ್ತು. ಯಾವ ಗೈಡ್ ತಗೊಂಡ್ರು ಮೊದಲನೇ ಪಕ್ಷಿ ಅದೇ. ಅದ್ರ ಹೆಸರು ನಿಕೋಬಾರ್ ಮೆಗಾಪಾಡ್ ಅಂತ. ಅದಕ್ಕೆ ಮುಖ್ಯವಾದ ವೈರಿ ವಾಟರ್ ಮಾನಿಟರ್. ಆ ಮಗು ಮೊಟ್ಟೆಯಿಂದ ಹೊರಗೆ ಬಂದ ತಕ್ಷಣ ವಾಟರ್ ಮಾನಿಟರ್ ಬಂದು ತಿನ್ಬಿಡುತ್ತೆ. ಯಾವುದೇ ಪಕ್ಷಿ ನೋಡ್ ಆದ್ರೂನು ಒಂದ್ ಇಪ್ಪತ್ ದಿವ್ಸ ನೋಡ್ಕೊಳತ್ತೆ, ಆಮೇಲೆ ಹಾರದ್ ಹೇಳ್ಕೊಡುತ್ತೆ. ಈ ನಿಕೋಬಾರ್ ಮೆಗಾಪಾಡ್ ಮರಿ ಕಣ್ ತೆಕ್ಕೊಂಡೇ ಹುಟ್ಟತ್ತೆ. ಅಲ್ಲಿ ತುಂಬಾ ಮೊಸಳೆಗಳು. ಸೊ ನೀವೊಂದ್ ಕೋಲ್ ತಗೊಂಡು ನೀರ್ ಹೊಡೆದು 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 ಅದನ್ನ ದೂರ ಓಡಿಸಿ ಆ ನದಿಯಿಂದ ಆಡ್ಕೊಂಡು ಆ ಕಡೆ ಹೋದ್ರೆ ಅದ್ ಬಂದು ಆಗ್ಲೇ ಓಡ್ತಾ ಇದೆ. ಅವಾಗ ಅವಾಗ ಅದು ತಲೆ ಮರಳ ಮೇಲಿಟ್ಟು ರೆಸ್ಟ್ ತಗೋತಾ ಇತ್ತು, ಸುಸ್ತಾಗಿತ್ತು ಅದಕ್ಕೆ.
ಸುಸ್ತಾಗಿ
ಬೆಳಿಗ್ಗೆ ಐದು ಗಂಟೆವರೆಗೂ ಈ ಕಾರ್ಯ ನಡೀತು. ಬೇರಲ್ಲಿ ಮೈಸೀಲಿಯಂ ಅಂತ ಇರುತ್ತೆ, ಅಂದ್ರೆ ಎಲ್ಲಾ ಬೇರ್ಗಳು ಕನೆಕ್ಟ್ ಆಗಿರುತ್ತೆ ಭೂಮಿ ಒಳಗಡೆ. ಅದ್ರ ಮೂಲಕ ಸಂದೇಶ ಕಳ್ಸತ್ತೆ ಪಕ್ಕದ ಮರಕ್ಕೆ, ಇನ್ನೊಂದ್ ಪ ಇದನ್ನ ತಯಾರು ಮಾಡ್ಕೋ, ಈ ಕೆಮಿಕಲ್ ತಯಾರು ಮಾಡ್ಕೋ, ಈ ತರ ರೋಗ ಬರ್ತಾ ಇದೆ ಅಂತ. ವಾಪಸ್ ನಡ್ಕೊಂಡು ಹೋಗತ್ತೆ ಸಮುದ್ರದ, ತುಂಬಾ ಸುಸ್ತಾಗಿರುತ್ತೆ. ಮತ್ ಹಿಂದೆ ಒಂದೊಂದ್ ಇನ್ನೊಂದ್ಸಲಿ ಬರುತ್ತೆ. ಎಲ್ಲೆಲ್ಲಿ ಅದ್ರದ್ದು ಗುರುತುಗಳಿದೆ, ಹೆಜ್ಜೆ ಗುರುತು, ಅದನ್ನ ಮುಚ್ಚತ್ತೆ.
ಹೆಜ್ಜೆ ಗುರುತುಗಳು.
ಮತ್ತೆ ನಿಧಾನವಾಗಿ ಪ್ರತಿಯೊಂದು ಗುರುತು ಮುಚ್ಕೊಂಡು ಅದು ಸಮ್ ಸಮುದ್ರ ಕೊಟ್ಟದೆ.
ಹಿಂದಿನ ಎಪಿಸೋಡ್ ಅಲ್ಲಿ ಗುರುರಾಜ್ ಸರ್ ಜೊತೆ ಮಾತಾಡ್ತಾ ಇರ್ಬೇಕಾದ್ರೆ ಅವರು ಕ್ಯಾನ್ಸರ್ನ ಗೆದ್ದಿದ್ದು ಹೇಗೆ ಅನ್ನೋದನ್ನ ನಮಗೆ ಬಹಳ ಸಂಕ್ಷಿಪ್ತವಾಗಿ ಹೇಳಿದ್ರು. ಏನಕ್ಕೆ ಅಂದ್ರೆ ಒಂದು ಕಾಯಿಲೆನೇ ದೊಡ್ಡದಾಗಬಾರ್ದು, ಅದಕ್ಕಿಂತ ಬದುಕು ದೊಡ್ಡದಿದೆ ಅನ್ನೋ ಕಾರಣಕ್ಕೆ ಅದನ್ನ ತುಂಬಾ ಸಂಕ್ಷಿಪ್ತವಾಗಿ ನಾನು ಹೆಂಗ್ ಅದನ್ನ ಎದುರಿಸಿದೆ, ನಂಗೆ ಪಕ್ಷಿಗಳು ಹೆಂಗ್ ಸಹಾಯ ಮಾಡಿದ್ವು ಅನ್ನೋದನ್ನ ಬಹಳ ಸಂಕ್ಷಿಪ್ತವಾಗಿ ಹೇಳಿದ್ರು. ಈಗ ಅದ್ರ ಮುಂದುವರೆದ ಭಾಗವಾಗಿ ಅವರ ಬರ್ಡಿಂಗ್ ಇದೆಯಲ್ಲ, ಆ ಬರ್ಡಿಂಗ್ ಬಗ್ಗೆ ತಿಳ್ಕೊಳ್ಳುವಂತ ಕುತೂಹಲ ಇವತ್ತು. ಮೊದಲನೇದಾಗಿ ಸರ್, ನೀವು ನಿನ್ನೆ ಬಳಸ್ತಾ ಒಂದು ಬರ್ಡಿಂಗ್ ಅಲ್ಲಿ ಕೆಲವು ಟರ್ಮ್ಸ್ ನ ಬಳಸ್ತೀವಿ ನಾವು, ಆಯಾ ಸಂದರ್ಭದಲ್ಲಿ ನಾನು ಆ ಟರ್ಮ್ಸ್ ನ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ಅಂತ ಹೇಳಿದ್ದೆ. ಈಗ ನಾನು ಒಂದು ಟರ್ಮ್ ಕೇಳ್ತೀನಿ, Big Year ಅಂದ್ರೆ ಏನು ಬರ್ಡಿಂಗ್ ಟರ್ಮ್?
ಒಂದು ಕ್ಯಾಲೆಂಡರ್ ಇಯರ್ ಅಲ್ಲಿ ಎಷ್ಟು ಜಾಸ್ತಿ ಪಕ್ಷಿಗಳನ್ನ ಅವ್ರು ವೀಕ್ಷಿಸ್ತಾರೆ, ಅಥವಾ ಅದ್ರ ಶಬ್ದ ಕೇಳಿಸ್ಕೊಟ್ರು ಅದು ನೋಡ್ದಂಗೆ ಲೆಕ್ಕ ಬರ ಬರುತ್ತೆ. ಅದನ್ನ ಲಿಸ್ಟ್ ಮಾಡೋರು, ಟಿಕ್ ಮಾಡೋರು. ಸೊ ಒಂದ್ ವರ್ಷದಲ್ಲಿ ಒಂದ್ ಕ್ಯಾಲೆಂಡರ್ ಇಯರ್ ಅಲ್ಲಿ ಇಷ್ಟು ಪಕ್ಷಿಗಳನ್ನ ನೋಡಿದೆ ಅಂತ ಕಾಂಪಿಟಿಷನ್ ತರ ನಡೆಯೋದು. ಆಮೇಲೆ ಇಡೀ ದೇಶ ಪಾಲ್ಗೊಳ್ತಾ ಇತ್ತು. ಸೊ ಎಪ್ಪತ್ತೇಳರಿಂದ ಇಡೀ ದೇಶನೇ ಪಾ ಸುಮಾರು ಜನ ಪಾಲ್ಗೊಳ್ತಾರೆ. Big Year ಅನ್ನೋದು ಬಾತ್ಕೋಳಿಗಳು ವಲಸೆ ಬಂದಾಗ ಅದನ್ನ ಗನ್ ತಗೊಂಡು ಶೂಟ್ ಮಾಡೋರು.
ಎಲ್ಲಿ?
ಅಮೆರಿಕದಲ್ಲಿ ಇಡೀ ಇಡೀ ಬೇರೆ ಬೇರೆ ಸ್ಥಳಗಳಲ್ಲಿ ಅದು ಎಲ್ಲೆಲ್ಲಿ ವಲಸೆ ವಲಸೆ ಬರುತ್ತೆ, ನೀರಿರೋ ಸ್ಥಳಗಳಿಗೆ ಹೋಗುತ್ತೆ, ಆ ಅವಾಗ ಅದನ್ನ ಶೂಟ್ ಮಾಡೋರು.
ಹ್ಮ್
ಅದಕ್ಕೆ ಒಂದ್ ನಾಯಿಯು ಇಟ್ಕೊಂಡಿರೋರು, ರಿಟ್ರೀವರ್ ಅಂತ.
ಹ್ಮ್
ಈ ರಿಟ್ರೀವರ್ ಕೆಲಸ ಶೂಟ್ ಮಾಡಿದ ಬರ್ಡ್ ತಗೊಂಡ್ ಬಂದು ಮಾಲೀಕನಿಗೆ ಕೊಡೋದು.
ಅದ್ರ ಮಾಲೀಕನಿಗೆ ಕೊಡೋದು.
ಆ ಮಾಲೀಕ ಇದ್ರ ಅದನ್ನ ಲೆಕ್ಕ ಹಾಕ್ತಾ ಇದ್ದ, ಇಷ್ಟು ಪಕ್ಷಿಗಳನ್ನ ಶೂಟ್ ಮಾಡಿದೆ ನಾನು ಅಂತ. ಪ್ರತಿಯೊಬ್ರು ಇದೇ ರೀತಿ ಎಣ್ಸಕ್ ಶುರು ಮಾಡಿದ್ರು, ನಾನು ಇಷ್ಟು ಪಕ್ಷಿಗಳನ್ನ ಶೂಟ್ ಮಾಡಿದೆ ಅಂತ. ಸಾಮಾನ್ಯವಾಗಿ ಇದು ಬಡಾಯಿ ಕೊಚ್ಕೊಳ್ಳುವಂತ ಪ್ರಸಂಗ ಇದು.
ಹ್ಮ್
ಅವ್ರಿಗೆ ಆಸೆ ಅದು ಬೇರೆ, ಬಡಾಯಿ ಕೊಚ್ಕೊಳ್ಳೋದು, ನಾನು ಇಷ್ಟು ಮಾಡಿದೆ, ಸ್ವಲ್ಪ ಹೆಚ್ಚುವರಿ ಹೇಳೋದು ನಡೀತಾ ಇತ್ತು. ಸರಿಯಾದ Big Year ಪ್ರಾರಂಭ ಆದ್ಮೇಲೆ ಪಕ್ಷಿಗಳನ್ನ ವೀಕ್ಷಣೆ ಮಾಡಿ ಅದನ್ನ ಟಿಕ್ ಮಾಡೋರು.
ಹ್ಮ್.
ಜಾಸ್ತಿ ಪಕ್ಷಿಗಳು ನೋಡಿದಂತ ವ್ಯಕ್ತಿಗೆ ಉಡುಗೊರೆಗಳಿರೋದು. ಸೊ ಇಡೀ ದೇಶದಲ್ಲಿ ಕೆನಡಾ, ಮೆಕ್ಸಿಕೋ ಬಿಟ್ಟು ಅಮೆರಿಕಾದಲ್ಲಿ ಎಷ್ಟು ಪಕ್ಷಿಗಳು ನೋಡಿದ್ದಾರೆ ಅದ್ರ ಲೆಕ್ಕ ಯಾರ್ದು ಹೆಚ್ಚಿತ್ತೋ ಅವ್ರಿಗೆ ಉಡುಗೊರೆ ಸಿಗೋದು, ಪ್ಲಸ್ ಮುಂದಿನ ವರ್ಷಕ್ಕೆ ಸ್ಪಾನ್ಸರ್ಶಿಪ್ಗಳು ಸಿಗೋದು. ವರ್ಷ ವರ್ಷ ನಡೆಯುವಂತ ಈವೆಂಟ್ ಇದು.
ಹ್ಮ್ ಇದನ್ನ ಶುರು ಮಾಡಿದ್ದಾರೆ ಸರ್. ಇದನ್ನ ಅಂದ್ರೆ ಕೊಲ್ಲೋದನ್ನ ತಪ್ಪಿಸಿ ಕೌಂಟಿಗೆ ತಗೊಂಡ್ಬಂದವ್ರು ಯಾರು?
ಎಮರ್ಸನ್ ಅಂತ ಒಬ್ಬ ಪಕ್ಷಿ ಶಾಸ್ತ್ರ ತಜ್ಞ,
ಹ್ಮ್.
ಅವರು ನಾವು ಇದ್ರ ಮೇಲೆ ಶೂಟ್ ಮಾಡೋದು ಬೇಡ, ನಾವು ಎಷ್ಟು ಪಕ್ಷಿಗಳು ನೋಡಿದ್ವಿ ಅಂತ ಇಡೀ ದೇಶ ಸುತ್ತಣ, ಸುತ್ತಿ ಅದನ್ನ ಲೆಕ್ಕ ಹಾಕೋಣ, ಎಷ್ಟು ಪಕ್ಷಿಗಳು ನೋಡಿದ್ವಿ, ಎಷ್ಟು ಶಬ್ದಗಳನ್ನ ಅವ್ರು ಗುರುತಿಸೋರು, ಇಂತಿಂತ ಪಕ್ಷಿ ಇಂತಿಂತ ಜಾಗದಲ್ಲಿ ನೋಡಿದ್ವಿ ಅಂತ ಅವ್ರು ಲಿಸ್ಟ್ ಮಾಡೋರು.
ಹ್ಮ್.
ಅದಾದ್ಮೇಲೆ ರಾಜರ್ ಟೋರಿ ಪೀಟರ್ಸನ್ ಅಂತ ಇದ್ದಾರೆ, ಅವ್ರು ಐವತ್ ಮೂರಲ್ಲಿ Big Year ಮಾಡ್ತಾರೆ. ಐವತ್ತೈದರಲ್ಲಿ ರೂಲ್ಸ್ ಫಾರ್ಮುಲೇಟ್ ಮಾಡ್ತಾರೆ. ನೀವು Big Year ಮಾಡ್ಬೇಕಾದ್ರೆ ಈ ಈ ರೀತಿಯ
ನಿಬಂಧನೆಗಳಿದೆ, ಫಾಲೋ ಮಾಡ್ಬೇಕು.
ನಿಬಂಧನೆಗಳನ್ನ ಫಾಲೋ ಮಾಡ್ಬೇಕು. ಅಂದ್ರೆ ಯಾವ ತರ ಲೆಕ್ಕ ಹಾಕ್ಬೇಕು, ಆಮೇಲೆ ಯಾವ ಬೌಂಡ್ರಿನಲ್ಲಿ ಲೆಕ್ಕ ಹಾಕ್ಬೇಕು, ಈ ರೀತಿ ನಿಬಂಧನೆಗಳು ಮಾಡಿ ಸುಮಾರಷ್ಟು ನಿಬಂಧನೆಗಳು ಮಾಡಿ. ಪ್ಲಸ್ ಅವ್ರು ಫೀಲ್ಡ್ ಗೈಡ್ ಕೂಡ ಬರ್ದಿದ್ದಾರೆ. ಅವರು ಪರಿಸರ ಜ್ಞಾನಿಗಳು ಮತ್ತೆ ಪಕ್ಷಿ ಶಾಸ್ತ್ರ ತಜ್ಞರು. ಅವ್ರು ಮಾಡಿರೋ ರೂಲ್ಸ್ ಇವತ್ತು ಫಾಲೋ ಮಾಡ್ತಾರೆ. ಅವ್ರ ಫೀಲ್ಡ್ ಗೈಡ್ಗಳು ಇವತ್ತವರೆಗೂ ಬಹಳ ಫೇಮಸ್ ಆಗಿದೆ.
ನೀವ್ ಯಾವ್ದಾದ್ರು Big Year ಮಾಡಿದ್ರ ಸರ್?
ಹೌದು ಸರ್, ಎರಡ್ ಸಾವಿರ ಹದಿನೆಂಟರಲ್ಲಿ ನನಗೆ ಮಾಡ್ಬೇಕು ಅಂತ ಅನ್ನಿಸ್ತು Big Year. ಇಡೀ ವರ್ಷ ಸುತ್ತಾಡ್ಬೋದು ಪಕ್ಷಿಗಳ ಹಿಂದೆ. ಪ್ಲಸ್ ಅದ್ರ ಹಿಂದಿನ ವರ್ಷ ನನಗೆ ಆರೋಗ್ಯ ಕೆಟ್ಟಿತ್ತು, ಹೃದಯಾಘಾತ ಆಯ್ತು.
ಓ, ಕ್ಯಾನ್ಸರ್ ಅಲ್ಲದೆ ಮತ್ತೆ ಹೃದಯಾಘಾತ.
ಹಾ, ಇದು ಎರಡನೇ ಇನ್ನಿಂಗ್ಸ್. ಹೃದಯಾಘಾತ ಆಗಿ ಮಣಿಪಾಲ್ ಆಸ್ಪತ್ರೆಗೆ ಹೋದಾಗ ಅವ್ರು ಹೇಳಿದ್ರು, ಇದು ಇಮಿಡಿಯೇಟ್ ಬೈಪಾಸ್ ಮಾಡ್ಬೇಕು, ಯಾಕಂದ್ರೆ ಪ್ರತಿಯೊಂದು ಆರ್ಟ್ರಿನೂ ನೈಂಟಿ ಪರ್ಸೆಂಟ್ ಮೇಲ್ ಬ್ಲಾಕ್ ಆಗಿದೆ, ಇನ್ನು ಉಳಿಯೋ ಚಾನ್ಸ್ ಇಲ್ಲ ಅಂತ. ಅಲ್ಲಿ ಒಬ್ರು ಪಕ್ಷಿ ಫೋಟೋಗ್ರಾಫರ್ ಇದ್ರು, ಡಾಕ್ಟರ್ ಸಮೀರ್ ಸಮೀರ್ ರಾವ್ ಅಂತ.
ಹ್ಮ್
ಅವರು ಹೇಳಿದ್ರು, ಇಲ್ಲ ನೀವು ಆಪರೇಷನ್ ಮಾಡಿಸ್ಕೊಳ್ಳೋದೇ ಒಳ್ಳೇದು, ಬೇರೆ ದಾರಿ ಇಲ್ಲ ಇದಕ್ಕೆ, ಬಟ್ ಇದೇನ್ ನಡೆಯುತ್ತೆ ಓಪನ್ ಹಾರ್ಟ್ ಸರ್ಜರಿ, ಆಮೇಲೆ ಸರಿ ಹೋಗ್ತೀರಾ ಅಂತ. ನನಗೆ ಜಯದೇವಾಗ ಹೋಗಿ ನಾನು ಸರ್ಜರಿ ಮಾಡಿಸ್ಕೊಂಡೆ. ಆಮೇಲೆ ಎರಡ್ ಸಾವಿರದ ಅದು ತುಂಬಾ ನನಗೆ ಇದು ಹೇಳಿದ್ರು ವಾರ್ನಿಂಗ್ಸ್. ಆಗ ಅನ್ನಿಸ್ತು ನಾನು ಈ ತರ ಇದ್ರೆ ನಿರ್ಜೀವಿ ಆಗ್ಬಿಡ್ತೀನಿ ಇದ್ದೂನು. ಏನಾದ್ರೂ ಆಕ್ಟಿವಿಟಿ ಮಾಡ್ಬೇಕು ಅಂತ ಎರಡ್ ಸಾವಿರದ ಹದಿನೇಳು ಎಂಡಲ್ಲಿ ನಾನು ಅಸ್ಸಾಂಗೆ ಹೋದೆ. ಅಲ್ಲಿ ರೋಫಿಕ್ ಅಂತ ಇದ್ದಾನೆ ಕಾಜಿರಂಗದಲ್ಲಿ, ಅವನು ವಿಶ್ವವಿಖ್ಯಾತ ಬರ್ಡ್ ಗೈಡ್. ಅವನು ನನ್ಗೆ ಈ ಐಡಿಯಾ ಕೊಟ್ಟ, ನೋಡು ಇದನ್ನ ನೀನು Big Year ಮಾಡು, ನಿನಗೆ ಏನೇನ್ ಸಹಾಯ ಬೇಕೋ ನಾನು ಮಾಡ್ತೀನಿ. ಇದ್ರ ಹಿಂದೆ ಎರಡ್ ಸಾವಿರದ ಹದಿನೈದರಲ್ಲಿ ಇಂಡಿಯಾದಲ್ಲಿ ಒಬ್ಬರು Big Year ಮಾಡಿದ್ರು, ಅವರ ಹೆಸರು ಶಶಾಂಕ್ ಡಾಲ್ವಿ ಅಂತ. ಅವರು ತುಂಬಾ ಸಕ್ಸಸ್ಫುಲ್ ಆಗಿ ಮಾಡಿದ್ರು Big Year. ಅವರು ಒಂದ್ ಸಾವಿರದ ನೂರ ಇಪ್ಪತ್ತೆಂಟು ಪಕ್ಷಿಗಳು ನೋಡಿದ್ರು. ಸಾವಿರದ ಮುನ್ನೂರ ತೊಂಬತ್ತಾರು ಪಕ್ಷಿನಲ್ಲಿ ಒಂದ್ ಸಾವಿರದ ನೂರ ಇಪ್ಪತ್ತೆಂಟು ಪಕ್ಷಿಗಳನ್ನ ಅವರು ಒಂದ್ ವರ್ಷದಲ್ಲಿ, ಒಂದ್ ಕ್ಯಾಲೆಂಡರ್ ಇಯರ್ ಅಲ್ಲಿ ಗುರುತಿಸಿದ್ರು.
ಒಂದೇ ವರ್ಷದಲ್ಲಿ ಗುರುತಿಸಿದ್ರು.
ಅದು ಒಳ್ಳೆ ಈವೆಂಟ್ ಅದು. ಇದ್ ಮಾಡಿದ್ದು ನನಗೆ ತುಂಬಾ ಪ್ರೋತ್ಸಾಹ ಕೊಡ್ತು. ನಾನು ಶಶಾಂಕ್ನ ಮೀಟ್ ಮಾಡಿದೆ. ಅವ್ರ ಜೊತೆ ಹಿಂದೆ ಸುಮಾರು ಟ್ರಿಪ್ಗಳು ಮಾಡಿದ್ದೆ, ಒಳ್ಳೊಳ್ಳೆ ಕುತೂಹಲಕಾರಿ ಜಾಗಗಳು ಕರ್ಕೊಂಡು ಹೋಗಿದ್ರು. ಅವ್ರು ಹೇಳಿದ್ರು, ನೀನು ಯಾವ ಸೀಸನ್ ಅಲ್ಲಿ ಯಾವ ಜಾಗಗಳಿಗೆ ಹೋಗಿ ಯಾವ ರೀತಿ ಪಕ್ಷಿಗಳು ಎಲ್ಲೆಲ್ಲಿ ಮಾಡ್ಬೇಕು, ಆಮೇಲೆ ಯಾವ ಜಾಗಕ್ಕೆ ಮೂರ್ ಸರಿಯೂ ಹೋಗ್ಬೇಕಾಗತ್ತೆ, ಅಂದ್ರೆ ವಾತಾವರಣದ ಪ್ರಕಾರ ಯಾವ್ಯಾವ ಪಕ್ಷಿಗಳು ಬರುತ್ತೆ, ಆಮೇಲೆ ಟ್ವಿಚಿಂಗ್ ಅಂತಾನು ಮಾಡ್ಬೇಕಾಗತ್ತೆ ಅಂದ್ರು.
ಹ್ಮ್
ಟ್ವಿಚಿಂಗ್ ಅನ್ನೋದು ಬರ್ಡಿಂಗ್ ಅಲ್ಲಿ ಒಂದು ಟರ್ಮ್ ಅದು.
ನಮಗೆ ಹೊಸ ಹೊಸ ಟರ್ಮ್ಗಳು ಪರಿಚಯ ಆಗ್ತಾ ಇದೆ.
ಹೌದು ಸರ್. ಟ್ವಿಚ್ ಅಂದ್ರೆ ಇವಾಗ ಯಾವುದೋ ಮೂಲೆನಲ್ಲಿ ವೇಗ್ರೆಂಟ್ ಬರ್ಡ್ ಅಂತ ಬಂದ್ಬಿಡುತ್ತೆ. ವೇಗ್ರೆಂಟ್ ಅಂದ್ರೆ ಅದು ರೆಗ್ಯುಲರ್ ಮೈಗ್ರೆಂಟ್ ಅಲ್ಲ, ಆ ಜಾಗದಲ್ಲಿ ವಾಸಸ್ಥಾನನೂ ಅಲ್ಲ ಅದು. ವೇಗ್ರೆಂಟ್ ಅಂದ್ರೆ ಅಪ್ಪಿ ತಪ್ಪಿ ಯಾವುದೋ ಗುಂಪಲ್ಲಿ ಅದು ಬಂದ್ಬಿಟ್ಟಿರುತ್ತೆ. ವಲಸೆ ಹೋಗುವಾಗ ಭಾರತದಲ್ಲಿ ಯಾವ ಮೂಲೆಯಲ್ಲಾದ್ರೂ ಬರ್ಬೋದು.
ಹ್ಮ್
ಈ ಪಕ್ಷಿ ಇಂಥ ಕಡೆ ಬಂದಿದೆ ಅಂದ ತಕ್ಷಣ ಸುದ್ದಿ ಹಬ್ಬಿದ ಕೂಡ್ಲೆ, ಅದ್ ಬಂದ ತಕ್ಷಣ ಸುದ್ದಿ ಹಬ್ಬತ್ತೆ. ನಾನ್ ತಕ್ಷಣ ಹೋಗಿ ಅದನ್ನ ನೋಡ್ಕೊಂಡು ಫೋಟೋ ತೆಕ್ಕೊಂಬಂದ್ರೆ ಅದು ಟ್ವಿಚಿಂಗ್ ಅಂತ. ಯಾರೋ ನೋಡಿರೋದನ್ನ ನಾವು ಹೋಗಿ ನೋಡೋದು ಎಲ್ಲರಿಗೂ ಇಷ್ಟ ಆಗಲ್ಲ.
ಹ್ಮ್ ಫಸ್ಟ್ ನೋಡ್ಬೇಕು, ಫಸ್ಟ್ ಗುರುತಿಸ್ಬೇಕು.
ಹೌದು, ನಾವೇ ಗುರುತಿಸಿ ಆಮೇಲೆ ಇಲ್ಲಿರುವಂತದ್ ನೋಡ್ಬೇಕು, ಈ ಟ್ವಿಚಿಂಗ್ ಕೆಲಸ ಸರಿ ಇಲ್ಲ ಅಂತ. ಬಟ್ ಟ್ವಿಚಿಂಗ್ ಒಂದು ಬಹಳ ಕುತೂಹಲಕಾರಿ ಮತ್ತು ಎಕ್ಸೈಟಿಂಗ್ ಕೆಲಸ. ಅದ್ ಕೆಲವ್ರಿಗೆ ಇಂಟ್ರೆಸ್ಟ್ ಆಗತ್ತದು. ನನಗೆ ಟ್ವಿಚಿಂಗ್ ತುಂಬಾ ಇಷ್ಟ. ಈ ಶಶಾಂಕ್ನ ಮಾತಾಡುವಾಗ ಅವ್ರು ಹೇಳಿದ್ರು, ನನಗೆ ಪ್ಲಾನ್ ಕೊಟ್ರು. ಮತ್ತು ಅವ್ರು ಇನ್ನೊಂದು ಮುಖ್ಯವಾದ ವಿಷಯ ಏನ್ ಹೇಳಿದ್ರು ಅಂದ್ರೆ, ಅವ್ರ ಜೊತೆ ನಾನು ಹೋದಾಗೆಲ್ಲ ಫೋಟೋಗ್ರಫಿ ಮಾಡ್ತಿದ್ದೆ. ಅವ್ರು ಹೇಳಿದ್ರು, ನಿನ್ಗೆ ಫೋಟೋಗ್ರಫಿನಲ್ಲಿ ಆಸಕ್ತಿ ಇದೆ, ಮತ್ತೆ ಸ್ವಲ್ಪ ಕ್ವಿಕ್ ಆಗಿ ಫೋಟೋ ತೆಗಿತೀಯ ಪಕ್ಷಿಗಳು ಹೋಗಕ್ ಮುಂಚೆ. ಪ್ರಪಂಚದಲ್ಲಿ ಇದುವರೆಗೂ ಯಾರು ಫೋಟೋಗ್ರಾಫಿಕ್ Big Year ಮಾಡಿಲ್ಲ, ಅದನ್ನ ಮಾಡು ನೀನು.
ಹ್ಮ್
ನನಗೆ ಇನ್ನೂ ಆಸೆ ಹೆಚ್ಚಾಯ್ತು. ಸೊ ಒಂದ್ ಮಾನೋಪಾಡ್ ತಗೊಂಡು ಫೈವ್ ಹಂಡ್ರೆಡ್ ಎಮ್ ಎಂ ತಗೊಂಡು ಒಂದ್ ತ್ರೀ ಹಂಡ್ರೆಡ್ ಎಮ್ ಎಂ ಇನ್ನೊಂದು ಕ್ಯಾಮ್ರಾ ಇಟ್ಕೊಂಡೆ. ಯಾಕೆಂದ್ರೆ ತುಂಬಾ ಹತ್ರ ಬರುತ್ತೆ ಕೆಲವು ಪಕ್ಷಿಗಳು ಕತ್ಲೆ ಜಾಗದಲ್ಲಿ, ಎಸ್ಪೆಷಲಿ ನಾರ್ತ್ ಈಸ್ಟ್ ಅಲ್ಲಿ ಸಣ್ಣ ಲೆನ್ಸ್ ಇದ್ರೆ ಬೆಟರ್ ಅಂತ ಅದೊಂದು ಇಟ್ಕೊಂಡು ಎರಡು ಲೆನ್ಸ್ ಇಟ್ಕೊಂಡು ಓಡಾಡಕ್ ಶುರು ಮಾಡಿದೆ. ರೋಫಿಕ್ ನನಗೆ ಹೇಗ್ ಸಹಾಯ ಮಾಡ್ದ ಅಂದ್ರೆ, ನಾನು ಹೇಳ್ದೆ ಶಶಾಂಕ್ ಈ ತರ ಪ್ಲಾನ್ ಕೊಟ್ಟಿದ್ದಾರೆ Big Year ಮಾಡೋದಕ್ಕೆ.
ನೀನು ನನಗೆ ಹೆಲ್ಪ್ ಮಾಡು ಅಂತ. ನಿಮ್ಗೆ ಏನ್ ಬೇಕೋ ಮಾಡ್ತೀನಿ, ಬನ್ನಿ ನಮ್ಮ ಬಾಸ್ನ ಮೀಟ್ ಮಾಡಿ ಅಂತ ಹೇಳಿದ್ರು. ಅವ್ರದ್ದು ಹಿಮಾಲಯನ್ ಬರ್ಡಿಂಗ್ ಟೂರ್ ಅಂತ ಒಂದು ಸಂಸ್ಥೆ ಇದೆ, ಅಲ್ಲಿ ಪೀಟರ್ ಲೋಬೋ ಅಂತ ಅದನ್ನ ನಡೆಸ್ತಾರೆ. ರೋಫಿಕ್ ಅಲ್ಲಿ ಕೆಲಸ ಮಾಡ್ತಾ ಇದ್ದ, ಒಳ್ಳೆ ಬರ್ಡ್ ಗೈಡ್. ನಾನು ಪೀಟರ್ ಲೋಬೋಗೆ ಈ ತರ ಹೇಳ್ದೆ, ನಾನು Big Year ಮಾಡ್ಬೇಕು ಅಂತ ಇದ್ದೀನಿ. ಅವ್ರು ಹೇಳಿದ್ರು, ನೀನು ರೋಫಿಕ್ನ ಜೊತೆ ಕರ್ಕೊಂಡು ಹೋಗ್ಬಿಡು ಒಂದ್ ವರ್ಷ. ನಾನು ಹೇಳಿದೆ, ನಿಮ್ ಇಡೀ ಬಿಸ್ನೆಸ್ ನಡೆಯೋದೇ ರೋಫಿಕ್ ಇಂದ. ಅಂದ್ರೆ ಸರ್, ಒಂದ್ ದಿವ್ಸಕ್ಕೆ ಮೂರ್ ಸಾವಿರದಿಂದ ಐದ್ ಸಾವಿರ ರೂಪಾಯಿ ದುಡಿಯುವಂತ ವ್ಯಕ್ತಿ ಅವರು. ಆಮೇಲೆ ಅವರು ತಗೊಳ್ಳೋದು ಜಾಸ್ತಿ ಫಾರಿನರ್ಸ್ ಮಾತ್ರ, ಯಾಕಂದ್ರೆ ಆವಾಗ ಅಲ್ಲಿ ಆ ಹೊರಗಿಂದು ಡಾಲರ್ಗೆ ಯೂರೋಗೆ ಬೆಲೆ ಜಾಸ್ತಿ ಇತ್ತು. ಈ ಮನುಷ್ಯ ಇಡೀ ವರ್ಷ ನನಗೆ ಕೊಡ್ತಾ ಇದ್ದಾನೆ ಜೊತೆಗಿರಕ್ಕೆ.
ವರ್ಷ ನಿಮ್ ಜೊತೆ
ಅಂದ್ರೆ ಒಂದ್ ಎರಡು ತಿಂಗಳು ಇಂಪಾರ್ಟೆಂಟ್ ಅಸೈನ್ಮೆಂಟ್ ಸೀಸನ್ ಇದ್ದಾಗ ಈ ಎರಡು ತಿಂಗಳು ನೀನ್ ಮ್ಯಾನೇಜ್ ಮಾಡು, ಮಿಕ್ಕಿದ್ದೆಲ್ಲ ಎಲ್ಲಿ ಬೇಕಿದ್ರು ಕರ್ಕೊಂಡು ಹೋಗು. ಇದಕ್ಕಿಂತ ಇನ್ನೇನ್ ಬೇಕು ಸರ್ ನನಗೆ? ನಾನು ಎರಡ್ ಸಾವಿರದ ಹದಿನೆಂಟರಲ್ಲಿ Big Year ಮಾಡೋದಕ್ಕೆ ಡಿಸೈಡ್ ಮಾಡಿದೆ ಸರ್, ಮುಂದುವರೆಸಿದೆ.
ಏನ್ ಕೇಳ್ಬೇಕಂತಲೇ ಗೊತ್ತಾಗ್ತಿಲ್ಲ.
<laughs> ನಾನು ಬಿಗ್ Big Year ಮಾಡಕ್ಕೆ ಕಾರಣ ಈ ಹೃದಯಾಘಾತ, ಈ ಓಪನ್ ಹಾರ್ಟ್ ಸರ್ಜರಿ ಆದ್ಮೇಲೆ ಇದು ಒಂದು ಹವ್ಯಾಸ ಬೆಳೆಸ್ಕೊಂಡ್ಮೇಲೆ ಅದ್ ನಿನ್ಗೆ ಎಲ್ ಬೇಕಿದ್ರು ಕರ್ಕೊಂಡೋಗತ್ತೆ ಅನ್ನೋದೊಂದು ಧೈರ್ಯ ಇತ್ತು. ಮತ್ತೆ ಅದನ್ನ ಪೂರ್ತಿಗೊಳಿಸ್ಬೇಕು ಅಂತ ಒಂದು ಮನೋಭಾವ, ಮನ್ಸು ಅಡ್ಡ ಬರ್ಲಿಲ್ಲ. ನಾವೇನಾದ್ರು ಸಾಧನೆ ಮಾಡ್ಬೇಕಿದ್ರೆ ಒಂದೇ ಒಂದು ವಸ್ತು ಅದು ಅಡ್ಡ ಬರುತ್ತೆ ಸರ್,
ಮನ್ಸು.
ಮನ್ಸು, ಆ ಮನುಷ್ಯ. ನಾವೇ ಅಡ್ಡ ಬರ್ಬೇಕು. ನಾವ್ ನಿರ್ಧಾರ ಮಾಡಿದ್ರೆ ಈ ರೀತಿ ಮಾಡೋದು ಖಂಡಿತ ನಾನು ಮಾಡ್ತೀನಿ ಅಂತ, ನೀವ್ ಯಾವ ನಿಮ್ಮ ಹವ್ ಯಾವ ಹವ್ಯಾಸ ತಗೊಂಡ್ರು ಅದನ್ನ ಸಾಧನೆಗೆ ಏನು ಕೊರತೆ ಆಗೋದಿಲ್ಲ.
ಈ ತರದ ಅನುಭವದ ಮಾತುಗಳು ನಮಗೆ ಬೇಕಾಗಿತ್ತು. ಆ ಕಾರಣಕ್ಕೋಸ್ಕರನೇ ಗುರುರಾಜ್ ಸರ್ನ ಮಾತಾಡ್ಸಕ್ ಬಂದ್ವಿ. ನಾವು ಹಿಂದಿನ ಎಪಿಸೋಡ್ ಅಲ್ಲಿ ಅವ್ರಿಗೆ ಕ್ಯಾನ್ಸರ್ ಅಂತ ಗೊತ್ತಾಗಿತ್ತು, ಆದ್ರೆ ಇವತ್ತು ಗೊತ್ತಾಯ್ತು ಅವ್ರಿಗೆ ಓಪನ್ ಹಾರ್ಟ್ ಸರ್ಜರಿ ಕೂಡ ಆಗಿತ್ತು ಅಂತ. ಆ ಎರಡನ್ನೂ ಕೂಡ ಅವರು ಫೇಸ್ ಮಾಡ್ಕೊಂಡು ಅದನ್ನ ಮನಸ್ಸಿಗೆ ತಗೊಂಡೆ, ಅದು ದೈಹಿಕ ಕಾಯಿಲೆ ದೇಹದಲ್ಲೇ ಇದ್ಬಿಡ್ಲಿ, ಮನ್ಸಿಗೆ ತಗೊಳಕ್ ಬೇಡ ಅಂತ Big Year ಅಂದ್ರೆ ಒಂದು ವರ್ಷ ಪೂರ್ತಿ ಜನವರಿ ಒಂದರಿಂದ ಡಿಸೆಂಬರ್ ಮೂವತ್ತೊಂದರವರೆಗೂ ಪಕ್ಷಿಗಳನ್ನ ನೋಡ್ಕೊಂಡು ಆ ಪಕ್ಷಿಗಳನ್ನ ಕೌಂಟ್ ಮಾಡಿ ಆ Big Year ಅಲ್ಲಿ ಪಾಲ್ಗೊಳ್ತಾರೆ. ನೀವು ಆ ಸಂದರ್ಭದಲ್ಲಿ Big Year ಅಲ್ಲಿ ನೀವು ಓಡಾಡುವಾಗ ವಿಶೇಷವಾದ ಬರ್ಡ್ಗಳನ್ನ ಯಾವ್ದಾದ್ರು?
ನನಗೆ sir I U C N ಅಂತ ಒಂದು ಸಂಸ್ಥೆ ಇದೆ, ಅಂತಾರಾಷ್ಟ್ರೀಯ ಸಂಸ್ಥೆ, International Union for Conservation of Nature ಅಂತ.
ಹ್ಮ್
ಸೊ ಪರಿಸರವಾದಿಗಳು, ಆ ಅಂತಾರಾಷ್ಟ್ರೀಯ ಸಂಸ್ಥೆಗಳು ಮತ್ತೆ ರಾಷ್ಟ್ರದಲ್ಲಿರುವ ಪ್ರತಿಯೊಂದು ದೇಶಗಳು, ಅಲ್ಲಿರುವಂತ ಅರೆ ನಾಗರಿಕರು ಅಂದ್ರೆ ಅರೆ ಸಿವಿಲ್ ಬಾಡೀಸ್, ಅರೆ ನ್ಯಾಯಾಧೀಶರು, ಇವ್ರನ್ನೆಲ್ಲ ಗುಂಪು ಹಾಕಿ ಒಂದು ಬಾಡಿ ಮಾಡಿದ್ದಾರೆ.
ಹ್ಮ್
I U C N ಅಂತ ಒಂದು ಸಂಸ್ಥೆ ಮಾಡಿದ್ದಾರೆ. ಈ I U C N ಒಂದು ಕೆಂಪು ಪಟ್ಟಿ ಮಾಡಿದೆ ಸರ್. ಈ ಕೆಂಪು ಪಟ್ಟಿನಲ್ಲಿ ಒಂಬತ್ತು ವಿಧವಾದ ಗುಂಪುಗಳನ್ನ ಮಾಡಿದ್ದಾರೆ. ಅಂದ್ರೆ ನಶಿಸಿ ಹೋಗಿರುವಂತ ಒಂದು ಪಕ್ಷಿ, ಎಕ್ಸ್ಟಿಂಕ್ಟ್, ನಶಿಸಿದ್ರು, ಕಾಡಲ್ಲಿ ನಶಿಸಿದ್ರು ಯಾರೋ ಒಂದು ಸಂಸ್ಥೆ ಅದನ್ನ ಕಾಪಾಡ್ಕೊಂಡ್ ಬಂದ್ ಝೂನಲ್ಲೋ ಎಲ್ಲೋ ಒಂದ್ ಕಡೆ ಕಾಪಾಡ್ಕೊಂಡ್ ಬಂದಿರೋದಕ್ಕೆ ನಶಿಸಿದೆ, ಆದ್ರೆ ಉಳಿದಿದೆ. ಮತ್ತೆ ಇದು ತೀವ್ರ ಅಪಾಯದಲ್ಲಿದೆ, ಅಪಾಯದಲ್ಲಿದೆ, ಬೆದರಿಕೆ ಇದೆ, ಅಪಾಯ ಇದೆ, ಮತ್ತೆ ಇದು ಹಾಳಾಗ್ಬೋದು ಅಂತ ಅಂಚಿನಲ್ಲಿದೆ.
ಹ್ಮ್
ಮತ್ತೆ ಸಾಧಾರಣವಾಗಿ ಎಲ್ಲಾ ಕಡೆ ಏನು ತೊಂದರೆ ಇಲ್ಲದೆ ಇದೆ. ಇನ್ನೊಂದು ಲಿಸ್ಟ್ ಅಂದ್ರೆ ಅದಕ್ಕೆ ಸಾಕಷ್ಟು ಡೇಟಾ ಸಿಕ್ಕಿಲ್ಲ. ಆ ಪಕ್ಷಿ ಗುಂಪು, ಪ್ರಾಣಿ ಗುಂಪಿನ ಬಗ್ಗೆ ಅದಕ್ಕೇನು ಇನ್ಫಾರ್ಮೇಶನ್ ಸಿಕ್ಕಿ ಸಿಕ್ಕಿಲ್ಲ. ಇದೊಂದು ಗುಂಪಿದೆ. ಮತ್ತೆ ಏನು ನಿಶ್ಚಿಂತೆಯಾಗಿರುವಂತ ಅದಕ್ಕೆ ಸಂಖ್ಯೆ ಇದೆ, ಏನ್ ತೊಂದರೆ ಇಲ್ಲ, ಇದು ಉಳಿಯತ್ತೆ ಅನ್ನೋದು ಒಂದು ಸಂಖ್ಯೆ. ನನಗೆ ಈ ನಶಿಸುವ ಅಂಚಿನಲ್ಲಿರುತ್ತಲ್ಲ, ಕ್ರಿಟಿಕಲಿ ಎಂಡೇಂಜರ್ಡ್ ಅಂತ, ಈ ಪಕ್ಷಿಗಳು ಎಷ್ಟಿದೆ, ಅದೇನು ಹೋರಾಟ ಮಾಡುತ್ತೆ, ನಗರೀಕರಣದಿಂದ ಹೋರಾಟ ಆಗುತ್ತೆ, ಅದಕ್ಕೆ ಕಾಡಲ್ಲಿ ಹೋರಾಟ ಆಗುತ್ತೆ, ಸುಮಾರು ಕಾರಣಗಳಿಂದ ಅದರ ಸಂಖ್ಯೆ ತುಂಬಾ ಕಮ್ಮಿ ಆಗ್ತಾ ಇದೆ. ನಾನು Big Year ಮಾಡೋದ್ರ ಪಕ್ಕದಲ್ಲೇ ಈ ರೀತಿ ಪಕ್ಷಿಗಳಿಗೆ ಜಾಸ್ತಿ ಗಮನ ಕೊಡಬೇಕು, ಇದನ್ನ ನಾನು ಫೋಟೋಗ್ರಾಫ್ ಮಾಡಲೇಬೇಕು ಅಂತ ನನ್ನ ಪ್ರಯತ್ನ ಇತ್ತು ಸರ್. ಇದಕ್ಕೆ ಕಾರಣ ವಿಕ್ರಮ್ ಗ್ರೇವಾಲ್ ಅಂತ ಇಂಡಿಯಾದಲ್ಲಿ ಪಕ್ಷಿ ತಜ್ಞರಿದ್ದಾರೆ, ಪಕ್ಷಿ ಶಾಸ್ತ್ರ ತಜ್ಞರು, ಆರ್ನಿಥಾಲಜಿಸ್ಟ್ ಅಂತ. ಅವರು ಮಸೂರಿನಲ್ಲಿ ಕ್ಯಾಂಪ್ ಇದೆ ಅವ್ರದ್ದು, ಡೆಲ್ಲಿ ಅವರು. ಅವರು ಸುಮಾರು ಹನ್ನೆರಡು ಪುಸ್ತಕಗಳು ಬರೆದಿದ್ದಾರೆ. ಮೊದಲನೇ ಬರ್ಡ್ ಗೈಡ್ ನಮ್ಮ ದೇಶದಲ್ಲಿ ಅವ್ರು ತಂದಿದ್ದು ವಿತ್ ಫೋಟೋಗ್ರಾಫ್ಸ್. ಸೊ ಅವರು ಬುಕ್ಕಿಗೆ ಸುಮಾರು ಕಾಂಟ್ರಿಬ್ಯೂಷನ್ ಕೇಳಿದ್ರು, ನೀನ್ ಫೋಟೋಗಳು ಕೊಡು ಅಂತ. ಅದ್ ಕೊಟ್ಮೇಲೆ ಅವ್ರು ಹೇಳಿದ್ರು, ನೀನ್ ಏಳು ದಿವಸ ನಂದು ಗೆಸ್ಟ್ ಹೌಸ್ ಅಲ್ಲಿ ಬಂದಿರು ಮಸೂರಿಲಿ, ಎಷ್ಟ್ ಬೇಕೋ ಬರ್ಡಿಂಗ್ ಮಾಡು, ನಾನ್ ನಿನ್ ನೋಡ್ಕೋತೀನಿ ಅಂತ ಹೇಳಿ. ಎರಡ್ ಸಾವಿರದ ಹದ್ನಾಲ್ಕರಲ್ಲಿ ಅಲ್ಲಿ ಹೋದೆ. ಅವ್ರಿಗೆ ಹೇಳಿದೆ, ನಾನು ಎರಡು ವರ್ಷ ಪಕ್ಷಿಗಳು ಮಾಡಿದೀನಿ, ಹತ್ತತ್ರ ಒಂದ್ ಸಾವಿರ ಆಗಿದೆ, ಏನೋ ಒಂದು ದಿಕ್ಕು ಬದಲಾಯಿಸ್ಬೇಕು, ಇನ್ನೊಂದ್ ಸ್ವಲ್ಪ ಅರ್ಥಪೂರ್ಣವಾದ ಯಾವ್ದಾದ್ರು ಕೆಲಸ ಮಾಡ್ಬೇಕು ಅಂತ ಅನ್ಸುತ್ತೆ ಅವ್ರಿಗೆ ಹೇಳಿದೆ. ಅವ್ರು ಹೇಳಿದ್ರು, ನೀನ್ ಮಾಡ್ತಾ ಇರೋದು ಸಂರಕ್ಷಣೆ ಅಂತ, ಕನ್ಸರ್ವೇಷನ್.
ಹ್ಮ್
ಸರ್, ನಾನ್ ಹೇಗ್ ಕನ್ಸರ್ವೇಷನ್ ಅಂತ ಹೇಗಾಗತ್ತೆ? ಅದಕ್ಕೆ ಒಂದ್ ಸಂಸ್ಥೆ ಇರ್ಬೇಕು, ಹೋರಾಡ್ಬೇಕು, ಪ್ಲೆಕಾರ್ಡ್ ಹಿಡ್ಕೋಬೇಕು, ಆಮೇಲೆ ಸರ್ಕಾರಕ್ಕೆ ಬರಿಬೇಕು, ನ್ಯಾಯಾಧೀಶರಿಗೆ ಬರಿಬೇಕು, ಈ ಜಾಗ ಉಳಿಸಿ ಇದನ್ನ ಕನ್ಸರ್ವೇಷನ್ ಸ್ಯಾಂಕ್ಚುರಿ ಅಂತ ಮಾಡಿ ಅಂತ. ಅದು ಸುಮಾರು ಜನ ಮಾಡ್ತಾ ಇದಾರೆ. ಅದಲ್ವಾ ಸಂ ಸಂರಕ್ಷಣೆ ಕೆಲಸ? ಪಕ್ಷಿ ಫೋಟೋ ತೆಗೆದ್ರೆ ಏನ್ ಸಂರಕ್ಷಣೆ ಆಗತ್ತೆ? ಅವ್ರು ಹೇಳಿದ್ರು, ಎಷ್ಟೋ ಪಕ್ಷಿಗಳು ನಶಿಸಿ ಹೋಗಿದೆ, ನಮ್ ದೇಶದಲ್ಲಿ ಕೆಲವು ಉಳಿದಿದೆ. ಆಮೇಲೆ ಯಾರು ಭಾರತ ದೇಶದಲ್ಲಿ ಹೊಸದಾಗಿ ಕಂಡುಹಿಡಿದಿರೋ ಪಕ್ಷಿಗಳಂದ್ರೆ ಒಂದೇ ಕೈಯಲ್ಲಿ ಎಣಿಸ್ಬೋದು. ಎರಡ್ ಸಾವಿರದ ಆರನಲ್ಲಿ ಬುಗುಲ್ ಲಿಯೋ ಚಿಕ್ಲಾ ಅಂತ ಕಂಡುಹಿಡಿದ್ರು. ಅದು ಹದಿನೇಳು ಪಕ್ಷಿಗಳಿದೆ ಸರ್ ಅದು ಪ್ರಪಂಚದಲ್ಲಿ, ಇಡೀ ಪ್ರಪಂಚದಲ್ಲಿ.
ಹ್ಮ್
ಅರುಣಾಚಲ್ ಪ್ರದೇಶದಲ್ಲಿದೆ. ಈ Big Year ಮಾಡೋದಿಕ್ಕೆ ಇವರು ಪ್ರೇರಣೆ ಕೊಟ್ಟರು.
ಪ್ರೇರಣೆ ಕೊಟ್ಟು
ಯಾರು? ಶಶಾಂಕ್ ಡಾಲ್ವಿ, ರೋಫಿಕ್. ಈ ಈ ವಿಕ್ರಮ್ ಗ್ರೇವಾಲ್ ಮಾತು, ನಾನು ಸಂರಕ್ಷಕ ಅನ್ನೋದು ನಾನೇ ಕೊಟ್ಕೊಂಡಿದ್ದಿರೋದು, ಅದ್ ನನಗೆ ಅನ್ಸಿರ್ಲಿಲ್ಲ. ಬಟ್ ಅವ್ರು ಹೇಳದ್ದು ಚಿತ್ರಗಳು ನೋಡಿದಾಗ ಜನರಿಗೆ ಹೋಗುತ್ತೆ, ಇದು ಆರ್ನೂರು ಪಕ್ಷಿ ಇದೆ ಅಷ್ಟೇ, ಇಡೀ ಪ್ರಪಂಚದಲ್ಲಿ ಆರ್ನೂರು ಪಕ್ಷಿ ಇದೆ ಅಂದ್ರೆ ಅದು ಹ್ಯಾಗ್ ಹೇಗೆ ಅದನ್ನ ಅದನ್ನ ಉಳಿವು ಹೇಗ್ ನಡೆಸ್ಕೊಳತ್ತದು, ಅದ್ರ ದಿನಚರಿ ಏನು, ಫೋಟೋಗ್ರಫಿ ಮೂಲಕ ಅದು ಒಂದು ಕತೆ ಇದ್ರೆ ಜನರಿಗೆ ಸುತ್ತ ಅವ್ರಿಗೆ ಇನ್ಫಾರ್ಮೇಶನ್ ಸಿಗತ್ತೆ. ಯಾರೋ ಒಬ್ಬರ ಅದ್ರಲ್ಲಿ ಹೋರಾಡ್ಬೋದು, ಇದನ್ನ ಉಳಿಸಿ ಇದಕ್ಕೆ ಬೆಲೆ ಕೊಡಿ ಅಂತ. ನನಗೆ ಇದು ಒಳ್ಳೆ ಮುಖ್ಯವಾದ ಕೆಲಸ ಅನ್ಸ್ತು. ಅದಕ್ಕೆ ಅಳಿವಿನ ಅಂಚಿನಲ್ಲಿರುವಂತ ಪಕ್ಷಿಗಳನ್ನೆಲ್ಲ ನಾನು ನೋಡ್ಬೇಕು, ಎಲ್ಲಾ ಫೋಟೋಗ್ರಾಫ್ ಮಾಡ್ಲೇಬೇಕು ಅಂತ ಹೇಳಿ ನಾನು Big Year ನಲ್ಲಿ ಈ ಕೆಲಸನೂ ಮಾಡಿದೆ.
ಸರ್, ಅದ್ರಲ್ಲಿ ಯಾವ್ದಾದ್ರು ಒಂದು ಪಕ್ಷಿ, ಅಂದ್ರೆ ಒಂದು ಅಥವಾ ಎರಡು ಪಕ್ಷಿನ ನಮಗೆ ಪರಿಚಯ ಮಾಡ್ಬೋದಾ?
ನೋಡಿ, ಸುನಾಮಿ ಬಂದಾಗ ನಿಕೋಬಾರ್ ಐಲ್ಯಾಂಡ್ ಕಡೆಯಲ್ಲಿ ಇಂದಿರಾ ಪಾಯಿಂಟ್ ಅಂತ ಇದೆ. ಅದು ಆ ನಿಕೋಬಾರ್ ಐಲ್ಯಾಂಡ್ ಸುಮಾರು ಕಡೆ ಕೊಚ್ಕೊಂಡು ಹೋಯ್ತು. ಅಲ್ಲಿ ಇಂದಿರಾ ಪಾಯಿಂಟ್ ಹೋಗುವಂತ ರಸ್ತೆನೂ ಕೊಚ್ಕೊಂಡು ಹೋಯ್ತು. ಅಲ್ಲಿ ಒಂದ್ ಪಕ್ಷಿ ಇದೆ ಸರ್, ಯಾವ ಗೈಡ್ ತಗೊಂಡ್ರು ಮೊದಲನೇ ಪಕ್ಷಿ ಅದೇ. ಅದ್ರ ಹೆಸರು ನಿಕೋಬಾರ್ ಮೆಗಾಪಾಡ್ ಅಂತ. ಅದನ್ನ ನೋಡಕ್ಕೆ ನನಗೆ ಶಶಾಂಕ್ ಡಾಲ್ವಿ ಕರ್ಕೊಂಡು ಹೋದ ಸರ್. ಅವ್ನು ಎರಡ್ ಸಾವಿರದ ಹದಿನೈದರಲ್ಲಿ Big Year ಮಾಡುವಾಗ ನಿಕೋಬಾರ್ಗೆ ಕರ್ಕೊಂಡು ಹೋಗಿ ಆ ಜಾಗ ತೋರಿಸಿ ಆ ಪಕ್ಷಿನ ತೋರಿಸ್ದ. ಆ ಪಕ್ಷಿ ಬಗ್ಗೆ ಹೇಳ್ತೀನಿ. ಅದ್ರ ಸುತ್ತಮುತ್ತ ಇರುವಂತ ವಾತಾವರಣ ಅದು ಕುತೂಹಲ, ಅಲ್ಲಿ ನೀವು ಹೇಗ್ ಸೇರಿದ್ರಿ, ಹೇಗ್ ಕಾಲ ಕಳೆದ್ರಿ ಅನ್ನೋದು ತುಂಬಾ ಕುತೂಹಲಕಾರಿಯಾಗಿದೆ.
ಹ್ಮ್
ಈ ಪಕ್ಷಿನ ನಿಕೋಬಾರ್ ಮೆಗಾಪಾಡ್ನ ಟೆಂಪರೇಚರ್ ಬರ್ಡ್ ಅಂತಾನೂ ಕರೀತಾರೆ, ಅಂದ್ರೆ ಹವಾಮಾನ ಪಕ್ಷಿ ಅಂತ. ಈ ಹೆಸರು ಹೇಗ್ ಬಂತು ಅಂದ್ರೆ, ಈ ಮೆಗಾಪಾಡ್ ಆರು ಅಡಿ ಹತ್ರ ನೆಸ್ಟ್ ಕಟ್ಟತ್ತೆ ಸರ್. ನೆಸ್ಟ್ ಅಂದ್ರೆ ಅದು ಬ್ರೀಡಿಂಗ್ ಜಾಗ. ಅದಕ್ಕೆ ಮುಖ್ಯವಾದ ವೈರಿ ವಾಟರ್ ಮಾನಿಟರ್. ಆ ಮಗು ಮೊಟ್ಟೆಯಿಂದ ಹೊರಗ್ ಬಂದ ತಕ್ಷಣ ವಾಟರ್ ಮಾನಿಟರ್ ಬಂದು ತಿನ್ಬಿಡುತ್ತೆ.
ಹ್ಮ್
ಒಂದ್ ಕಡೆ ಆಗ್ಲೇ ಸುಮಾರು ನೆಸ್ಟ್ಗಳು ಕೊಚ್ಕೊಂಡು ಹೋಗಿದೆ, ಬಹಳ ಕಮ್ಮಿ ಪಕ್ಷಿಗಳು ಉಳಿದಿದೆ. ಈ ಪಕ್ಷಿ ಆ ದೊಡ್ಡ ಗುಡ್ಡನ್ ಕಟ್ಟಿ ಅದ್ರ ಒಳಗಡೆ ಇದ್ದಿಲು ಅಂದ್ರೆ ಕಾಡಲ್ಲಿ ಸುಟ್ಟೋಗಿರೋ ಮರಗಳು ಸುಟ್ಟೋಗಿರೋದು, ಸಿಡ್ಲೊಡೆದು ಸುಟ್ಟೋಗಿರೋ ಅಂಥದ್ದು ಆ ಇದ್ದಿಲು. ಆಮೇಲೆ ಹ್ಯೂಮಸ್ ಮೆಟೀರಿಯಲ್ ಅಂದ್ರೆ ಈ ಒಣಗಿದ ತರಗೆಲೆ, ಆಮೇಲೆ ಹ್ಮ್ ಪಾಚಿ, ಹೀಟ್ ಜನರೇಟಿಂಗ್, ಇದು ಇನ್ಕ್ಯುಬೇಷನ್ಗೆ ಹೆಲ್ಪ್ ಆಗುತ್ತೆ.
ಪಾಚಿ,
ಯಾಕೆಂದ್ರೆ ಪಕ್ಷಿ ಅಲ್ಲಿ ಕೂತ್ಕೊಂಡು ಅದನ್ನ ಕಾವು ಕೊಟ್ಟು ಅದನ್ನ ಮರಿ ಮಾಡ್ಬೇಕಾದ್ರೆ ಈ ವಾಟರ್ ಮಾನಿಟರ್ ನೋಡ್ಕೊಳುತ್ತೆ, ಎಲ್ಲಿದೆ, ಯಾಕೆ ನಡೀತಾ ಇದೆ, ಏನ್ ಕೆಲಸ ನಡೀತಾ ಇದೆ ಅಂತ.
ಹ್ಮ್
ಸೊ ಆ ಅಡಿನಲ್ಲಿ, ಆ ದೊಡ್ಡ ಗುಡ್ಡದ ಅಡಿನಲ್ಲಿ ಮೊಟ್ಟೆ ಇಡುತ್ತೆ. ಮೊಟ್ಟೆ ಇಟ್ಟ ಮೇಲೆ ಅದೊಂದು ಹದಿನೈದು ದಿವಸದಲ್ಲಿ ಮರಿ ಆಗತ್ತೆ. ಅದ್ ಮರಿ ಆಗಕ್ಕೆ ವಾತಾವರಣ ಸರಿಯಾಗಿರ್ಬೇಕಲ್ಲ, ಯಾಕೆಂದ್ರೆ ಇದು ಕಾವು ಕೊಡೋದಿಲ್ಲ. ಆ ಪಕ್ಷಿ ದಿವಸ ಬೆಳಿಗ್ಗೆ ಎರಡು ಗಂಡು ಹೆಣ್ಣು ಎರಡು ಬಂದು ಆ ನೆಸ್ಟ್ ನ ಸ್ವಲ್ಪ ಕಾಲಲ್ಲಿ ಕೆದ್ ಕೆದ್ಕತ್ತೆ, ಟೆಂಪರೇಚರ್ ಚೆಕ್ ಮಾಡುತ್ತೆ. ಕಾವಿದ್ರೆ ಇನ್ನೊಂದಿಷ್ಟು ಕೆತ್ಬಿಟ್ಟು ಗಾಳಿ ಓಡಾಡಕ್ ಅನುಕೂಲ ಮಾಡ್ಕೊಡುತ್ತೆ, ಸ್ವಲ್ಪ ಟೆಂಪರೇಚರ್ ಕಮ್ಮಿ ಮಾಡುತ್ತೆ. ಅಕಸ್ಮಾತ್ ಟೆಂಪರೇಚರ್ ಕಮ್ಮಿ ಇತ್ತು ಅಂದ್ರೆ ಕೆತ್ಬಿಟ್ಟು ಒಂದು ಹ್ಯೂಮಿಡ್ ಮೆಟೀರಿಯಲ್, ಹ್ಯೂಮಸ್ ಮೆಟೀರಿಯಲ್, ಇಜ್ಜಲು ಅದನ್ನೆಲ್ಲ ಮತ್ತೆ ತುಂಬಿಸುತ್ತೆ, ಯಾಕೆಂದ್ರೆ ಕಾವು ಇನ್ಕ್ರೀಸ್ ಆಗ್ಲಿ ಅಂತ. ಈ ಮರಿ ಹುಟ್ಟಿದಾಗ ಅದು ನೋಡ್ಕೊಳ್ಳೋದಿಲ್ಲ. ಯಾವುದೇ ಪಕ್ಷಿ ನೋಡ್ ಆದ್ರೂನು ಒಂದ್ ಇಪ್ಪತ್ ದಿವ್ಸ ನೋಡ್ಕೊಳತ್ತೆ, ಆಮೇಲೆ ಹಾರದ್ ಹೇಳ್ಕೊಡುತ್ತೆ. ಈ ನಿಕೋಬಾರ್ ಮೆಗಾಪಾಡ್ ಮರಿ ಕಣ್ ತೆಕ್ಕೊಂಡೇ ಹುಟ್ಟತ್ತೆ. ತೆಕ್ಕೊಂಡ್ ಹುಟ್ಟುತ್ತಿದ್ದಂಗೆ ಆ ಗುಡ್ಡನ ಸೀಳ್ಕೊಂಡು ಓಡೋಗ್ಬಿಡುತ್ತೆ. ಓಡೋಗಿ ಅದ್ರದ್ದು ಫೀಡಿಂಗ್ ಶುರುವಾಗಿ ಅದ್ರ ಪಾಡಿ ಅದ್ ಜೀವನ ನಡೆಸೋದು.
In the same day.
ಹುಟ್ಟಿದ S ಹುಟ್ಟಿದ ತಕ್ಷಣ ಅದು ಹೋಗುತ್ತೆ. ಸೊ ಇದರಲ್ಲಿ ತಂದೆ ತಾಯಿದು ಭಾಗ ಮುಗೀತು ಅಲ್ಲಿಗೆ. ಅದನ್ನ ಹ್ಯಾಚಿಂಗ್ ಅಂತಾರಲ್ಲ ಸರ್, ಮೊಟ್ಟೆಯಿಂದ ಹೊರಬರೋದು, ಅಲ್ಲಿವರೆಗೂ ಅದ್ರ ಕೆಲಸ ಮುಗೀತು.
ಹ್ಮ್ ಹೊರಬರು.
ಈ ಪ್ರಶ್ ಈ ಪಕ್ಷಿ ಹೇಗೆ ಇವಾಲ್ವ್ ಆಗಿದೆ ಅಂತ ತುಂಬಾ ಅದನ್ನ ಅಬ್ಸರ್ವ್ ಮಾಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ ಸರ್. ಪಕ್ಷಿ ಓಡೋಗಿ ತನ್ನನ್ನು ತಾನೇ ಕಾಪಾಡ್ಕೊಳ್ಳುತ್ತೆ.
ಇದು ಕೂಡ ಒಂದು ಅಳಿವಿನಂಚಿನಲ್ಲಿರುವಂತ ಪಕ್ಷಿ.
ಹೌದು, ಅಳಿವಿನ ಅಂಚಿನಲ್ಲಿರುವಂಥ. ಈಗ ಅಳಿವಿನ ಅಂಚಿನಲ್ಲಿ ಒಂದು ಈ ನದಿಗಳ ಅಲೆಗಳು ರಬ್ ರಭಸವಾಗಿದೆ. ಅಲ್ಲಿ ನಾವು ಅಭಿವೃದ್ಧಿಗೆ ಬೇರೆ, ಅಭಿವೃದ್ಧಿ ತುಂಬಾ ಮುಖ್ಯ ದೇಶಕ್ಕೆ, ಜಾಗಗಳಿವೆ ಅಭಿವೃದ್ಧಿಗೆ,
ಒತ್ತು ಕೊಡ್ತಾ ಇದೀವಿ. ಹ್ಮ್
ಬಟ್ ಆ ಜಾಗನ ಆಯ್ಕೆ ಮಾಡೋದು ಈ ಪಕ್ಷಿ ಉಳಿಯುತ್ತೋ ಇಲ್ವೋ ಅನ್ನೋ ಅಂತ ಒಂದು ಪ್ರಶ್ನೆ ಸರ್ ಅದು. ಹೌದಲ್ವ ಸರ್?
ಹೌದು
ಅದ್ರದ್ದು ಮನೆನೇ ಕಿತ್ಕೊಂಡಂಗೆ.
ಹೌದು, ನಮಗೆ ಅಭಿವೃದ್ಧಿಗೆ ಬೇಕಾದಷ್ಟು ಜಾಗಗಳಿದೆ.
ಹ್ಮ್ ಅದೆಲ್ಲೂ ವಲಸೆ ಹೋಗುವಂತ ಪಕ್ಷಿ ಅಲ್ಲ ಅದು, ಅದಷ್ಟೇ ಜಾಗದಲ್ಲಿ ಇರುವಂತ ಪಕ್ಷಿ, ಬೇರೆ ಎಲ್ಲೂ ಇಲ್ಲ. ಬೇರೆ ಬೇರೆ ಮೆಗಾಪಾಡ್ ಅಂತ ಇದೆ ಬೇರೆ ದೇಶದಲ್ಲಿ, ಬಟ್ ನಿಕೋಬಾರ್ ಮೆಗಾಪಾಡ್ ಅಂತ ಈ ಪ್ರಭೇದ ಆ ಸಣ್ಣ ಜಾಗದಲ್ಲಿದೆ.
ಅಲ್ಲಿ ಒಂದು ಕೋತಿ ಜಾತಿನೂ ಇದೆ, ಕ್ರ್ಯಾಬ್ ಈಟಿಂಗ್ ಮೆಕಾಕ್ ಅಂತ. ಆ ಜಾಗನೂ ಅಭಿವೃದ್ಧಿಗೆ ತಗೊಳ್ಳೋವಂತ ಅವಕಾಶಗಳು ಜಾಸ್ತಿ ಇದೆ. ಆ ಕ್ರ್ಯಾಬ್ ಈಟಿಂಗ್ ಮೆಕಾಕ್ ನಿಕೋಬಾರ್ ಅಲ್ಲಿ ಇರೋದು ಬೇರೆ ದೇಶದಲ್ಲೂ ಇದೆ, ಇಂಡೋನೇಷ್ಯಾ ಬೇರೆ ಕಡೆ ಎಲ್ಲ. ಇದು ಒಂದೇ ಕೋತಿ ಕ್ರ್ಯಾಬ್ ಈಟಿಂಗ್ ಮೆಕಾಕ್. ಕ್ರ್ಯಾಬ್ ಅಂದ್ರೆ ಏಡಿ, ಅದನ್ನ ತಿನ್ನತ್ತೆ ಸರ್.
ಹೇಳಿ ಹೇಳಿ
ಅದನ್ನ ತಿನ್ನೋದು ಇದು ಒಂದೇ ಜಾಗದಲ್ಲಿ. ಅದರದ್ದು ಅದರ ಪಾಪ್ಯುಲೇಷನ್ ತುಂಬಾ ಕಮ್ಮಿ ಇದೆ ಸರ್. ಎಷ್ಟು ಕಮ್ಮಿ ಪಾಪ್ಯುಲೇಷನ್. ಅದರದ್ದು ಇನ್ನೊಂದು ಚತುರತೆ ಅಂದ್ರೆ ಇದು ಸಮುದ್ರದ ಏರಿಳಿತ ಇರುತ್ತಲ್ಲ ಸರ್, ಲೋ ಟೈಡ್. ಆ ಲೋ ಟೈಡ್ ಆಮೇಲೆ ಹೈ ಟೈಡ್ ನ ಅದು ಜ್ಞಾನ ಇದೆ ಅದಕ್ಕೆ. ಸೊ ಐಲ್ಯಾಂಡ್ ಟು ಐಲ್ಯಾಂಡ್ ಬೇರೆ ಬೇರೆ ಜಾಗದಲ್ಲಿ ಮೂವ್ ಆಗುತ್ತೆ ಆ ಟೈಡ್ ಪ್ರಕಾರ. ಯಾಕೆಂದ್ರೆ ತನ್ನ ಊಟ ಎಲ್ಲಿ ಬರ್ತಾ ಇದೆ, ಕ್ರ್ಯಾಬ್ ಏಡಿ, ಆ ಜಾಗದಲ್ಲಿ ನೀರು ತುಂಬಿಕೊಳ್ಳುತ್ತೆ, ಅದು ಬೇರೆ ಕಡೆ ಹೋಗುತ್ತೆ, ಬೇರೆ ಹಣ್ಣು ಗಿಣ್ಣು ಏನು ತಿನ್ನೋದಿಲ್ಲ. ಈ ಏಡಿಕಾಯಿ ಮಾತ್ರ ತಿನ್ನತ್ತೆ, ಮತ್ತೆ ಮೊಲೂಸ್ ಈ ಸ್ನೇಲ್ ಎಲ್ಲ ಅಂತದೆಲ್ಲ ತಿನ್ನತ್ತೆ. ಈ ಟೈಡ್ ನ ಮ್ಯಾನೇಜ್ ಮಾಡಿ ಅದು ಓಡಾಡಿ ಇನ್ನು ಉಳಿದಿದೆ ಅಂದ್ರೆ ಅದಕ್ಕೆ ಎಷ್ಟು ಚತುರತೆ ಇರ್ಬೇಡ. ಅದರದ್ದು ಫೋಟೋ ಮೂಲಕನೇ ಮತ್ತೆ ನನ್ನ ಕತೆಗಳ ಮೂಲಕ ಎಲ್ಲಿ ಹೋದ್ರೆ ಅಲ್ಲಿ ಹೇಳ್ತೀನಿ.
ಅವೇರ್ ಮಾಡಿ
ಇದು ನೋಡುವಾಗ ಹನ್ನೆರಡುವರೆಗೆ ರಾತ್ರಿ ಒಂದ್ ಸುದ್ದಿ ಬಂತು ಸರ್. ಈ ಮೆಗಾಪಾಟ್ ನೋಡಕ್ ಹೋದಾಗ ಏಳು ದಿವಸ ಓಪನ್ ಏರ್ ಅಲ್ಲಿ ಇದ್ವಿ. ಸ್ಯಾಂಡ್ ಫ್ಲೈಸ್ ಅಂತ ಇದೆ, ಅದು ನಿಮ್ಮನ್ನ ಕಚ್ಚಾಗತ್ತೆ. ಒಬ್ಬ ಅಡಿಗೆಯವ್ರನ್ನ ಕರ್ಕೊಂಡು ಹೋಗಿದ್ವಿ, ಅವರು ಏಳು ಜನಕ್ಕೆ ಅಡಿಗೆ ಮಾಡಕ್ ಹೋದ್ರು. ಅಲ್ಲಿ ಹೋಗಕ್ಕೆ ನೂರ ಇಪ್ಪತ್ತು ಅಂಡರ್ ಸೆಕ್ರೆಟರಿಗಳ ಸಿಗ್ನೇಚರ್ ಬೇಕಾಗುತ್ತೆ. ಈ ಮರೈನ್, ಫಾರೆಸ್ಟ್, ಈ ತರ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳು ನಿಮ್ಗೆ ಓಕೆ ನೀವು ಹೋಗ್ಬೋದು, ಇದನ್ನ ಸ್ಟಡಿ ಮಾಡ್ಬೋದು, ನೀವು ಯಾವ ಯಾವ ಸ್ಪೀಶೀಸ್ ಇದೆ ಸ್ಟಡಿ ಮಾಡೋಕ್ಕೋಸ್ಕರ, ಸೈಂಟಿಫಿಕ್ ಸ್ಟಡಿಗೋಸ್ಕರ. ನಾನು ಡಾಕ್ಯುಮೆಂಟೇಶನ್ ಅಂತ ಫೋಟೋಗ್ರಾಫರ್ ಆಗಿ ನನ್ನ ಶಶಾಂಕ್ ಸೇರಿಸ್ಕೊಂಡಿದ್ರು. ಆ ರೀತಿ ನನ್ಗೆ ಹೋಗೋ ಅವಕಾಶ ಆಯ್ತು ಡಾಕ್ಯುಮೆಂಟ್ ಮಾಡೋಕ್ಕೆ. ಅಲ್ಲಿ ಒಂದು Leatherback Turtle ಅಂತ ಬರುತ್ತೆ, ಅಂದ್ರೆ ಸರ್ ತೊಗಲು ಬೆನ್ನಿನ ಆಮೆ.
ಆಮೇಲೆ
ಈ ತೊಗಲು ಬೆನ್ನಿನ ಆಮೆ ಬಂದಿದೆ ಹನ್ನೆರಡುವರೆಗೆ ಮೊಟ್ಟೆ ಇಡೋದಕ್ಕೆ, ರಾತ್ರಿ ಹನ್ನೆರಡುವರೆಗೆ ಬಂದ್ ನೋಡಿ.
ರಾತ್ರಿ ಹನ್ನೆರಡು
ಅಲ್ಲಿ ಹೋಗ್ಬೇಕಾದ್ರೆ ಒಂದು ಫ್ರೆಶ್ ವಾಟರ್ ರಿವರ್ ಇದೆ, ಅಂದ್ರೆ ಸಿಹಿ ನೀರಿನ ನದಿ ಇದೆ. ಅಲ್ಲಿ ತುಂಬಾ ಮೊಸಳೆಗಳು. ಸೊ ನೀವೊಂದು ಕೋಲ್ ತಗೊಂಡು ನೀರು ಹೊಡೆದು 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 ಅದನ್ನ ದೂರ ಓಡಿಸಿ ಆ ನದಿಯಿಂದ ಆಡ್ಕೊಂಡು ಆ ಕಡೆ ಹೋದ್ರೆ ಅಲ್ಲಿ ಬಂದು ಆಗ್ಲೇ ತೋಡ್ತಾ ಇದೆ ಆಮೆ. ಈ ಆಮೆ ಪ್ರಪಂಚದ ಅತಿ ದೊಡ್ಡ ಆಮೆ ಸರ್, ಎಂಟು ಅಡಿ ಉದ್ದ ಇದೆ. ಎಂಟಡಿ ಉದ್ದ. ಅಲ್ಲಿ ಮೊಟ್ಟೆ ಯಾವ ರೀತಿ ಇಡ್ತು ಅಂದ್ರೆ, ತೋಡಿ ಒಂದು ಐದಾರು ಸರಿ ತಳ್ಳತ್ತೆ ಮೊಟ್ಟೆಗಳನ್ನ ಹಳ್ಳದಲ್ಲಿ. ಅವಾಗ ಅವಾಗ ಅದು ತಲೆ ಮರಳ ಮೇಲಿಟ್ಟು ರೆಸ್ಟ್ ತಗೋತಾ ಇತ್ತು, ಸುಸ್ತಾಗಿತ್ತು ಅದಕ್ಕೆ.
ಸುಸ್ತಾಗಿ
ಬೆಳಿಗ್ಗೆ ಐದು ಗಂಟೆವರೆಗೂ ಈ ಕಾರ್ಯ ನಡೀತು. ವಾಪಸ್ ನಡ್ಕೊಂಡು ಹೋಗತ್ತೆ ಸಮುದ್ರದವರೆಗೂ, ತುಂಬಾ ಸುಸ್ತಾಗಿರುತ್ತೆ ಅದು. ಮತ್ ಹಿಂದೆ ಒಂದೊಂದ್ ಇನ್ನೊಂದ್ಸಲಿ ಬರುತ್ತೆ. ಎಲ್ಲೆಲ್ಲಿ ಅದ್ರದ್ದು ಗುರುತುಗಳಿದೆ, ಹೆಜ್ಜೆ ಗುರುತು, ಅದನ್ನ ಮುಚ್ಚತ್ತೆ.
ಹೆಜ್ಜೆ ಗುರುತುಗಳು
ಮತ್ತೆ ನಿಧಾನವಾಗಿ ಪ್ರತಿಯೊಂದು ಗುರುತು ಮುಚ್ಕೊಂಡು ಅದು ಸಮ್ ಸಮುದ್ರ ಕೊಟ್ಟೋಗುತ್ತೆ. ಇದು ಪ್ರಪಂಚದಲ್ಲಿ ಅತಿ ಪುರಾತನವಾದ ಆಮೆ. ಎಷ್ಟು ಅಂತ ಹೇಳಿದ್ರೆ ಸರ್, ಒಂದು ಸಾವಿರ ಲಕ್ಷ ವರ್ಷಗಳ ಹಿಂದಿಂದು.
ಒಂದು ಸಾವಿರ ಲಕ್ಷ ವರ್ಷಗಳ ಹಿಂದೆ.
ಹೌದು. ಮೀನು ಬಂದಿದ್ದು ನಾಲ್ಕು ಸಾವಿರ ಲಕ್ಷಗಳ ಹಿಂದೆ ಬಂದಿದ್ದು. ಆ ಡಾರ್ವಿನ್ ಪ್ರಕಾರ ಎವಲ್ಯೂಷನ್ ಹಾಗೆ ನಡೀತು ಅಂತ ಒಂದೂವರೆ ಮಿಲಿಯನ್ ವರ್ಷದಿಂದ ನಾವು ಈ ಭೂಮಿ ಮೇಲೆ ಇದ್ದೀವಿ. ಈ ಸಸ್ಯಗಳು ಅದಕ್ಕಿಂತ ಹಳೆದು. ಇದಕ್ಕೇನಾದ್ರೂ ರೋಗ ಬಂದ್ರೆ ಸಸ್ಯಗಳಿಗೆ, ತುದಿಯಲ್ಲಿರುವ ಸಸ್ಯಗಳು ಆ ಫಸ್ಟ್ ಸಾಂಕ್ರಾಮಿಕ ಯಾವ ತರ ಇದೆ, ಇದರ ಕೆಮಿಕಲ್ ಕಾಂಬಿ ಕಾಂಪೋಸಿಷನ್ ಏನು ಅಂತ ಅದು ಅರ್ಥಕೊಂಡು ಬೇರಲ್ಲಿ ಮೈಸೀಲಿಯಂ ಅಂತ ಇರುತ್ತೆ. ಅಂದ್ರೆ ಎಲ್ಲಾ ಬೇರುಗಳು ಕನೆಕ್ಟ್ ಆಗಿರುತ್ತೆ ಭೂಮಿಯೊಳಗಡೆ. ಅದ್ರ ಮೂಲಕ ಸಂದೇಶ ಕಳ್ಸತ್ತೆ ಪಕ್ಕದ ಮರಕ್ಕೆ, ಇನ್ನೊಂದ್ ಪ ಇದನ್ನ ತಯಾರು ಮಾಡ್ಕೋ, ಈ ಕೆಮಿಕಲ್ ತಯಾರು ಮಾಡ್ಕೋ, ಈ ತರ ರೋಗ ಬರ್ತಾ ಇದೆ ಅಂತ. ಇಷ್ಟು ಹಳೆ ಪ್ರಪಂಚದ ಮೇಲೆ ನಾವು ಬಂದು ಇಷ್ಟ ಇಷ್ಟ ಬಂದಾಗ ನಾವು ಆ ಪ್ರಭೇದಗಳು, ಸ್ಪೀಶೀಸ್ನ ಸಾವಿಗೆ ಅಂಚಿನ ತಳ್ಳೋದು ಬಹಳ ದುಃಖಕರವಾದ ಸಂಗತಿ.
ಇದು ಕೂಡ ಮತ್ತೆ ಸ್ಯಾಂಪಲ್. ಈ ತರದ ಅನೇಕ ಕಥೆಗಳು ಸರ್ ಹತ್ರ ಇದೆ. ಈ ಕಥೆಗಳನ್ನ ಕೇಳ್ತಾ ನಾವು ಕೂಡ ಕಲಿಯುವಂಥದ್ದು ತುಂಬಾ ಇದೆ. ಈ ಪ್ರಕೃತಿ ನಮ್ಗೆ ಏನೆಲ್ಲ ಕೊಟ್ಟಿದೆ, ಆದ್ರೆ ನಾವು ವಾಪಸ್ ಏನ್ ಕೊಡ್ತಾ ಇದೀವಿ ಅದ್ರ ಬಗ್ಗೆ ಯೋಚನೆಗಚ್ಚ ಅಂತ ಕೆಲಸವನ್ನ ಗುರುರಾಜ್ ಸರ್ ಮಾಡ್ತಾ ಇದ್ದಾರೆ. ಈ ತರದ ಅನೇಕ ವಿಚಾರಗಳನ್ನ ಮತ್ತೆ ನಮ್ಮ ಮುಂದಿನ ಕಂತುಗಳಲ್ಲಿ ತಿಳ್ಕೊಳ್ಳೋಣ. ಅಲ್ಲಿವರೆಗೂ ನಮಸ್ಕಾರ.